ನಮಸ್ತೆ ವೀಕ್ಷಕರೇ, bigg boss Kannada season ಹನ್ನೊಂದು ಇನ್ನೇನು ಒನ್ ಮಂತ್ ಅಲ್ಲಿ ಶುರು ಆಗತ್ತೆ. ಇವತ್ತು ಹೈದರಾಬಾದಲ್ಲಿ ಸೀಕ್ರೆಟ್ ಆಗಿ ಬಿಗ್ ಬಾಸ್ ಟೀಮ್ ಅವರು ಪ್ರೋಮೋ ಶೂಟಿಂಗ್ ಕೂಡ ಮಾಡಿದ್ದಾರೆ. ಪ್ರೋಮೋ ಶೂಟಿಂಗ್ ಅಲ್ಲಿ ಕಿಚ್ಚ ಸುದೀಪ್ ಅವರೇ ಇದ್ರು ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರೋಮೋ ಕೂಡ ಟಿವಿಯಲ್ಲಿ ಪ್ರಸಾರ ಆಗುತ್ತೆ. ಆಗ ನಿಮ್ಗೆ ಕನ್ಫರ್ಮ್ ಆಗುತ್ತೆ ಸುದೀಪ್ ಅವರೇ ಈ ಸೀಸನ್ ಹೋಸ್ಟ್ ಮಾಡ್ತಾರೆ ಅಂತ ಹೇಳಿ. ನೀವೆಲ್ಲ ಏನ್ ಅನ್ಕೊಂಡಿದ್ರಿ, ಈ ಸೀಸನ್ನ ರಿಷಬ್ ಶೆಟ್ಟಿ ಅವರು, ರಮೇಶ್ ಅರವಿಂದ್ ಅವರು, ಡಾಲಿ ಧನಂಜಯ್ ಅವರು ಹೋಸ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರಲ್ಲ, ಅದೆಲ್ಲ ಸುಳ್ಳಾಗಿ ಸುದೀಪ್ ಅವರೇ ಕಂಟಿನ್ಯೂ ಆಗ್ತಾರೆ. ಅದೆಲ್ಲ ಇರ್ಲಿ, ಬಿಗ್ ಬಾಸ್ ಶುರು ಆಗುತ್ತೆ ಅಂದ್ರೆ ಪ್ರತಿ ವರ್ಷನೂ ಅಷ್ಟೇ ಯಾವ್ದಾದ್ರೂ ಮೂರ್ ಸೀರಿಯಲ್ಗಳು ಮುಗಿಸ್ಬೇಕಾಗತ್ತೆ. ಬಿಗ್ ಬಾಸ್ಗೋಸ್ಕರ ಹೊಗೆ ಹಾಕ್ಸ್ಕೊಳ್ತಾ ಇರೋ ಆ ಮೂರು ಸೀರಿಯಲ್ಗಳು ಯಾವ್ಯಾವ್ದು ಅಂತ ನಾನು ಇವತ್ತು ಈ ಸ್ಟೋರಿಯಲ್ಲಿ ಹೇಳ್ತೀನಿ. ದೊಡ್ಡ ಮೀನ್ ಬಂದಾಗ ಚಿಕ್ಕ ಮೀನ್ಗಳು ಗುಳುಮಾಗೋದು ಸಹಜ. ಹಾಗೆ ಬಿಗ್ ಬಾಸ್ ಇತಿಹಾಸ ಗಮನಿಸಿದ್ರು ಸಹ ಈ ರಿಯಾಲಿಟಿ ಶೋಗೋಸ್ಕರ ಮೂರ್ ಸೀರಿಯಲ್ಗಳು ಮುಕ್ತಾಯ ಆಗೋದು ಯಾವಾಗ್ಲೂ ನೀವು ನೋಡ್ಕೊಂಡ್ ಬಂದಿರ್ತೀರಾ. ಹಾಗಾದ್ರೆ ಯಾವ್ಯಾವ ಸೀರಿಯಲ್ನ ಮುಕ್ತಾಯ ಮಾಡ್ತಾರೆ ಅನ್ನೋತ ನೋಡೋದಾದ್ರೆ ವೀಕ್ಷಕರು ಕೂಡ ಒಂದು ಅಂದಾಜ್ ಮಾಡಿರ್ತಾರೆ ಯಾವ್ಯಾವ ಸೀರಿಯಲ್ ಮುಗಿಬೋದು ಅಂತ ಹೇಳಿ ಈಗಾಗ್ಲೇ ಗೊತ್ತಾಗಿರತ್ತೆ. ಹೇಗೆ ಅಂದ್ರೆ ಕೆಲವು ಸೀರಿಯಲ್ಲು ವೀಕ್ಷಕರಿಗೆ ನೋಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ, ಹಾಗೆ ಅದ್ರ ಟಿ ಆರ್ ಪಿ ಕೂಡ ಚೆನ್ನಾಗಿ ಬರ್ತಾ ಇರಲ್ಲ. ಕಲರ್ಸ್ ಕನ್ನಡ ಟೀಮ್ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ಇಂತಿಂತ ಸೀರಿಯಲ್ನ ಮುಗಿಸ್ಬೇಕು, ನಾವು ಬಿಗ್ ಬಾಸ್ ಬಂದಾಗ ಇಂಥ ಸೀರಿಯಲ್ ಮುಗಿಯುತ್ತೆ ಅಂತ ಅವ್ರಿಗೆ ಒಂದು ಲೆಕ್ಕಾಚಾರ ಇರುತ್ತೆ. ಹಾಗೆ ಬಿಗ್ ಬಾಸ್ ಬಂದು ಮುಗ್ದು ಹೋದ್ಮೇಲೂ ಹೊಸ ಸೀರಿಯಲ್ಗಳು ಬರುತ್ತೆ, ಅದಕ್ಕಿನ್ನೂ ಟೈಮ್ ಇದೆ. ಈಗ ಮುಗಿತಾ ಇರೋ ಸೀರಿಯಲ್ ಯಾವ್ದಪ್ಪ ಅಂತ ನೋಡೋದಾದ್ರೆ ಮೊದಲನೇದಾಗಿ ಕೆಂಡ ಸಂಪಿಗೆ ಸೀರಿಯಲ್. ಈ ಸೀರಿಯಲ್ ಸಬ್ಜೆಕ್ಟ್ ಎಲ್ಲ ಚೆನ್ನಾಗೇ ಇತ್ತು ಸ್ಟಾರ್ಟ್ ಆದಾಗ, ಆದ್ರೆ ವೀಕ್ಷಕರ ಮನ್ಸ್ ಗೆಲ್ಲೋದ್ರಲ್ಲಿ ಯಾಕೋ ಸಕ್ಸಸ್ ಆಗ್ಲಿಲ್ಲ, ರೇಟಿಂಗ್ ಕೂಡ ಅಷ್ಟಾಗಿ ಬಂದಿಲ್ಲ. ಅದರಲ್ಲೂ ಕೆಂಡಸಂಪಿಗೆ ಸೀರಿಯಲ್ ಲೀಡ್ ಪಾತ್ರ ಮಾಡ್ತಿದ್ದಂತಹ ಕಾವ್ಯ ಶೈವ ಅವರು ಬದಲಾದ ಮೇಲಂತೂ ಈ ಸೀರಿಯಲ್ನ ಕೆಲವಷ್ಟು ಜನ ನೋಡ್ತಿದ್ದವರು ಸಹ ನೋಡೋದನ್ನ ಬಿಟ್ರು. ಬೇರೆ ಹೊಸ ಕಲಾವಿದೆ ಇವ್ರಿಗೆ ಅಡ್ಜಸ್ಟ್ ಆಗ್ಲೇ ಇಲ್ಲ. ಸೊ ಹೀಗಾಗಿ ಈ ಸೀರಿಯಲ್ ನಿಲ್ಲೋದಂತೂ ಪಕ್ಕ ಅನ್ನೋ ಮಾತಿದೆ. ಇನ್ನು ಮುಗಿತಾ ಇರೋ ಎರಡನೇ ಸೀರಿಯಲ್ ಯಾವ್ದಪ್ಪ ಅಂದ್ರೆ ಚುಕ್ಕಿ ತಾರೆ ಸೀರಿಯಲ್. ಇದರಲ್ಲಿ ಬರೀ ಮಕ್ಕಳದೇ ಸೀರಿಯಲ್ ಅಂತಾನು ಹೇಳ್ಬೋದು. ಮಕ್ಕಳ ಕತೆ ಜಾಸ್ತಿ ಇದೆ ಇದರಲ್ಲಿ. ಪಾಪ್ಯುಲಾರಿಟಿ ಹೆಚ್ಚಾಗಿದ್ದು ಹೇಗೆ ಅಂದ್ರೆ ಇದರಲ್ಲಿ ನವೀನ್ ಸಜ್ಜು ಅವರು ಲೀಡ್ ರೋಲ್ ಅಲ್ಲಿ ಇರ್ತಾರೆ ಅಂತ ತೋರ್ಸಿದ್ರು, ಅವರೇ ಹೀರೋ ಅನ್ನೋ ತರಾನು ತೋರ್ಸಿದ್ರು. ಆದ್ರೆ ಸೀರಿಯಲ್ ಶುರು ಆಗ್ತಾ ಇದ್ದಂಗೆ ನವೀನ್ ಸಜ್ಜು ಅವ್ರನ್ನ ಸೀರಿಯಲ್ ನಲ್ಲಿ ಅವರು ಸತ್ತೋದ್ರು ಅನ್ನೋ ತರ ತೋರ್ಸ್ಬಿಟ್ರು. ನವೀನ್ ಸಜ್ಜು ಅವರು ಅರ್ಧ ಸೀರಿಯಲ್ ನಲ್ಲೇ ಬಿಟ್ಟು ಹೋದ್ರು. ಸೊ ಹೀಗಾಗಿ ಅವತ್ತಿಂದಾನೇ ಈ ಸೀರಿಯಲ್ ನ ನೋಡೋದ್ನ ಬಹಳಷ್ಟು ಮಂದಿ ಬಿಟ್ರು. ಹಾಗೆ ಇದು ಮಕ್ಕಳ ಸೀರಿಯಲ್ ಆದ್ರಿಂದ ಅಷ್ಟಾಗಿ ದೊಡ್ಡವರು ನೋಡೋ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಹಾಗಾಗಿ ಈ ಸೀರಿಯಲ್ ಕೂಡ ಬಿಗ್ ಬಾಸ್ಗೋಸ್ಕರ ಮುಗಿಬಹುದು ಅಂತ ಅನ್ಸುತ್ತೆ. ಇನ್ನು ಮೂರನೇ ಸೀರಿಯಲ್ ಯಾವ್ದಪ್ಪ ಅಂದ್ರೆ ಅಂತರ್ಪಟ ಇದರಲ್ಲಿ ಇಬ್ರು ಹೊಸಬ್ರು, ನಾಯಕ ನಾಯಕಿ ಇಬ್ರು ಸಹ ಹೊಸಬ್ರು. ಹಾಗೆ ಇದು ಶುರುವಾದಾಗಿಂದ ಅಂತ ರೆಸ್ಪಾನ್ಸ್ ಏನೂ ಸಿಕ್ಲಿಲ್ಲ. ವೀಕ್ಷಕರು ಒಂದಿನನೂ ಬಿಡ್ದಿರಾ ನೋಡ್ತೀವಿ, ಹಾಗೆ ಟಿ ಆರ್ ಪಿಯಲ್ಲೂ ಮುಂದೆ ಇದೆ ಅನ್ನೋ ಮಾತೆಲ್ಲ ಶುದ್ಧ ಸುಳ್ಳು. ಸೊ ಹಾಗಾಗಿ ಇದು ಕೂಡ ಬಿಗ್ ಬಾಸ್ಗೋಸ್ಕರ ಮುಕ್ತಾಯ ಕಾಣ್ಬೋದು. ನನ್ನ ಪ್ರಕಾರ ಈ ಮೂರು ಸೀರಿಯಲ್ಗಳು ಬಿಗ್ ಬಾಸ್ಗೋಸ್ಕರ ವೈಂಡ್ ಅಪ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ನಿಮ್ಮ ಪ್ರಕಾರ ಇದನ್ ಈ ಮೂರು ಸೀರಿಯಲ್ನ ಬಿಟ್ಟು ಇನ್ ಯಾವ್ಯಾವ ಸೀರಿಯಲ್ ವೈಂಡ್ ಅಪ್ ಆಗಬೇಕು ಅಥವಾ ಆಗುತ್ತೆ, ಅಥವಾ ಈ ಮೂರು ಸೀರಿಯಲ್ ಹಾಗೆ ಇರುತ್ತೆ, ಬೇರೆ ಸೀರಿಯಲ್ ಯಾವ್ದು ಆಗ್ಬೋದು ಅಂತ ನಿಮಗನ್ಸುತ್ತೆ? ಕೆಲವ್ರು ಕೆಲವು ವೀಕ್ಷಕರು ಏನ್ ಕಮೆಂಟ್ ಮಾಡ್ತಾರಪ್ಪ ಅಂದ್ರೆ, ಆ ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮನ ಬೇಗ ಮುಗಿಸಿ, ಇದಿದ್ರೆ ಇರ್ಲಿ, ಅದನ್ನ ನಮ್ಗೆ ನೋಡಕ್ ಆಗ್ತಾ ಇಲ್ಲ, ವಿಚಿತ್ರವಾಗಿ ಕತೆನ ಬೇರೆ ಕಡೆ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ, ಒಂದಕ್ಕೂ ತಲೆ ಇಲ್ಲ ಬುಡ ಇಲ್ಲ. ಭಾಗ್ಯಲಕ್ಷ್ಮಿಯಲ್ಲಿ ತಾಂಡವ್ಗೆ ತಾಂಡವ್ ವಿಷಯ ಇನ್ನೂ ಗೊತ್ತಾಗ್ಲೇ ಇಲ್ಲ, ಇವತ್ತು ಗೊತ್ತಾಗತ್ತೆ ನಾಳೆ ಗೊತ್ತಾಗತ್ತೆ ಅಂತ ನಾವು ಕಾಯ್ತಾ ಇದೀವಿ, ಆದ್ರೆ ಇನ್ನೂ ಗೊತ್ತಾಗ್ಲೇ ಇಲ್ಲ. ಸೊ ಅದನ್ನ ಬೇಗ ಮುಗಿಸಿ ಅಂತ ಭಾಗ್ಯಲಕ್ಷ್ಮಿಗೆ ಕೆಲವರು ಬೈಕೋತಾ ಇದ್ರೆ, ಇನ್ನು ಲಕ್ಷ್ಮೀ ಬಾರಮ್ಮದಲ್ಲಿ ಕಾವೇರಿಯ ಕುತಂತ್ರನ ವೀಕ್ಷಕರಿಗೆ ನೋಡಕ್ಕಾಗ್ತಾ ಇಲ್ಲ. ಅವಳು ಅಷ್ಟು ಕ್ರೂರಿ ಆಗಿದ್ರು ಇದುವರೆಗೂ ವೈಷ್ಣವ್ಗೆ ತನ್ನ ತಾಯಿ ಮೇಲೆ ಕಿಂಚಿತ್ತು ಅನುಮಾನ ಬರಲಿಲ್ಲ. ತಾಯಿನ ತುಂಬಾ ಬ್ಲೈಂಡ್ ಆಗಿ ವೈಷ್ಣವ್ ನಂಬ್ತಾನೆ. ಇದನ್ನೆಲ್ಲ ನೋಡಿ ವೀಕ್ಷಕರು ರೋಸ್ ಹೋಗ್ಬಿಟ್ಟಿದ್ದಾರೆ. ಸೊ ಇದೆರಡು ಸೀರಿಯಲ್ನ ಆದಷ್ಟು ಬೇಗ ಮುಗಿಸಿದ್ರು ಒಳ್ಳೇದು ಅಂತ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಏನನ್ಸುತ್ತೆ, ಯಾವ ಸೀರಿಯಲ್ಲು ಬಿಗ್ ಬಾಸ್ಗೋಸ್ಕರ ವೈಂಡ್ ಅಪ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.